ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮ ಅದರ ಇತಿಹಾಸ, ಸಂಸ್ಕಾರ, ಸಂಸ್ಕೃತಿಗಳಂದ್ರೆ ಹಾಗೆ ಹಲವಾರು ವಿಶಿಷ್ಟ ವಿಶೇಷತೆಗಳಿಂದ ತುಂಬಿದೆ. ಹೇಳಲು ಕೇಳಲು ಸಂತೋಷವಾಗುತ್ತೆ, ಮನಸ್ಸು ಉಲ್ಲಾಸದಿಂದ ತುಂಬಿ ಹೋಗುತ್ತೆ. ಅಷ್ಟೇ ಅಲ್ಲ, ಇದನ್ನೆಲ್ಲ ಹೇಳ್ತಾ ಹೋದ್ರೆ ಅದು ಮುಗಿಯೋದೇ ಇಲ್ಲ. ಅಂಥದ್ದೊಂದು ಆಳ ಅಗಲ ಹಿಂದೂ ಧರ್ಮ ಹಾಗೂ ಈ ಧರ್ಮದ ಆಚರಣೆಗೆ ಇದೆ. ಅದೇ ಈ ರೀತಿ ಸನಾತನ ಧರ್ಮದಲ್ಲಿ ಪೂಜೆ ಆರಾಧನೆಗೆ ಒಳಗಾಗೋ ದೇವಾನು ದೇವತೆಗಳು ಮತ್ತು ಆ ದೇವರು ನೆಲೆಸಿರೋ ಪುಣ್ಯಕ್ಷೇತ್ರಗಳು ಕೂಡ ಅಷ್ಟೆ ಸಾಕಷ್ಟು ವಿಶೇಷತೆಗಳನ್ನ ಒಳಗೊಂಡಿವೆ. ಒಂದಕ್ಕಿಂತ ಮತ್ತೊಂದು ಕುತೂಹಲ ಮೂಡಿಸುತ್ತವೆ. ಅದರಲ್ಲೊಂದು ನಮ್ಮ ರಾಜ್ಯದ ಹಾಸನದಲ್ಲಿರೋ ಹಾಸನಾಂಬ ದೇಗುಲ. ಇದು ಅಷ್ಟೇ ಹಲವು ಕೌತುಕಗಳ ತಾಣವಾಗಿದೆ. ಇಲ್ಲಿ ನಡೆಯುವ ಪವಾಡಗಳು ದೇಶದಾದ್ಯಂತ ಮನೆ ಮಾತಾಗಿದೆ, ಕುತೂಹಲಕ್ಕೂ ಕಾರಣವೂ ಆಗಿದೆ. ಇದು ಇವತ್ತಿಗೂ ಅಚ್ಚರಿಗೆ ಕಾರಣವಾಗಿದೆ. ಇನ್ನು ದೇಗುಲದಲ್ಲಿ ನೆಲೆಸಿರೋ ಹಾಸನಾಂಬೆ ಬಗ್ಗೆ ಹೇಳಬೇಕು ಅಂದ್ರೆ ಈ ಮಹಾತಾಯಿ ಬೇಡಿ ಬಂದವರಿಗೆ ವರ ನೀಡಿಯೇ ನೀಡ್ತಾಳೆ ಅನ್ನೋ ನಂಬಿಕೆ ಇದೆ. ಇದ್ರಿಂದಲೇ ಲಕ್ಷಾಂತರ ಭಕ್ತರು ತಾಯಿಯ ದರ್ಶನಕ್ಕೆ ಬರ್ತಾರೆ, ಬಂದು ಪೂಜೆಯನ್ನ ಸಲ್ಲಿಸ್ತಾರೆ. ಹಾಸನಾಂಬೆಯ ದೇಗುಲ ಇದು ತೆರೆಯೋದು ವರ್ಷಕ್ಕೆ ಒಮ್ಮೆ ಮಾತ್ರ. ಇದೇ ಇಲ್ಲಿನ ಪ್ರಥಮ ವಿಶೇಷ. ಇದಕ್ಕೆ ಹಲವಾರು ಕಾರಣಗಳು ಇವೆ. ದೇವಾಲಯ ಆಶ್ವಿಜ ಮಾಸದ ಹುಣ್ಣಿಮೆಯ ಮುಂದಿನ ಗುರುವಾರದಂದು ಮಾತ್ರ ತೆರೆಯುತ್ತೆ. ಕರ್ನಾಟಕದ ಉಳಿದ ಭಾಗಗಳಲ್ಲಿ ದೀಪಾವಳಿಯನ್ನು ಆಚರಿಸುವ ಬಲಿಪಾಡ್ಯಮಿಯ ದಿನದಂದು ದೇವಾಲಯವನ್ನ ಮುಚ್ಚಲಾಗುತ್ತೆ. ಈ ದೇಗುಲದ ಐತಿಹ್ಯ ಹೇಳಬೇಕು ಅಂದ್ರೆ, ಒಂದು ಬಾರಿ ಏನಾಗುತ್ತೆ ಅಂದ್ರೆ, ಸಪ್ತ ಮಾತೃಕೆಯರು ಅಂದ್ರೆ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಇವರೆಲ್ಲ ಸೇರ್ಕೊಂಡು ವಿಹರಿಸುತ್ತಾ ದಕ್ಷಿಣ ಭಾರತಕ್ಕೆ ಬರುತ್ತಾರಂತೆ. ಆಗ ಹಾಸನದ ಸೊಬಗಿಗೆ, ಇಲ್ಲಿನ ಪ್ರಾಕೃತಿಕ ಸೌಂದರ್ಯಕ್ಕೆ ಮಾರು ಹೋಗ್ತಾರಂತೆ. ಅಲ್ಲದೆ ಇಲ್ಲೇ ನೆಲೆಸಲು ಕೂಡ ನಿರ್ಧಾರ ಮಾಡಿದ್ರಂತೆ. ಮಹೇಶ್ವರಿ, ಕೌಮಾರಿ ಮತ್ತು ವೈಷ್ಣವಿ ದೇವಸ್ಥಾನದ ಒಳಗಿನ ಮೂರು ಹುತ್ತದಂತಿರುವ ರಚನೆಯಲ್ಲಿ ನೆಲೆಸಿದ್ರು. ಇನ್ನು ಕೆಂಚಮ್ಮನ ಹೊಸಕೋಟೆಯಲ್ಲಿ ಬ್ರಾಹ್ಮಿ, ಇಂದ್ರಾಣಿ, ವರಾಹಿ ಮತ್ತು ಚಾಮುಂಡಿ ದೇವಿಗೆರೆ ಹೊಂಡದಲ್ಲಿರೋ ಮೂರು ಬಾವಿಗಳನ್ನ ಆಯ್ಕೆ ಮಾಡ್ಕೊಂಡ್ರಂತೆ. ಹೀಗೆ ನೆಲೆಗೊಂಡ ಈ ತಾಯಂದಿರು ಅಂದಿನಿಂದ ಇಂದಿನವರೆಗೂ ತಮ್ಮನ್ನ ಬೇಡಿ ಬಂದವರನ್ನ ಸಲಹುತ್ತಾ ಬಂದಿದ್ದಾರೆ. ಇಲ್ಲಿನ ಪವಾಡ ಏನು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಆದ್ರೂ ಮತ್ತೊಮ್ಮೆ ಹೇಳಿ ಈ ದೇವಸ್ಥಾನದ ಮತ್ತಷ್ಟು ಕುತೂಹಲಕಾರಿ ವಿಷಯವನ್ನ ಹೇಳ್ತಾ ಹೋಗ್ತೇನೆ.
ಅದೇನು ಅಂದ್ರೆ, ಹಿಂದಿನ ವರ್ಷ ಮಾತೆಗೆ ಅರ್ಪಿಸಿದ ಹೂಗಳು ಮತ್ತು ದೀಪವನ್ನ ಬೆಳಗಿಸಿದ್ದು ಮುಂದಿನ ವರ್ಷ ಪೂಜೆಯ ಪ್ರಾರಂಭದ ದಿನದವರೆಗೆ ಹಾಗೆಯೇ ಉಳಿಯುತ್ತೆ. ಇದು ತಾಯಿ ಹಾಸನಾಂಬೆಯ ಮೇಲೆ ಜನರಿಗೆ ಬಲವಾದ ನಂಬಿಕೆ ಮೂಡಿಸುತ್ತೆ. ಈ ವರ್ಷದ ದರ್ಶನ ಮೊನ್ನೆ ಅಂದ್ರೆ ಗುರುವಾರ ಆರಂಭವಾಗಿದೆ. ಈ ಬಾರಿಯೂ ಇಂಥದ್ದೊಂದು ಕೌತುಕ ಕಂಡಿದೆ. ಹಾಸನಾಂಬೆಯ ಬಾಗಿಲನ್ನ ತೆರೆಯುವ ದಿನ ಎಲ್ಲ ತಳವಾರ ಮನೆತನದವರು ಹಾಜರಿರುತ್ತಾರೆ. ಗರ್ಭಗುಡಿಯ ಮುಂದೆ ಬಾಳೆಯ ಕಂದನ್ನ ಅರಸು ಮನೆತನದವರಿಂದ ನೆಟ್ಟು ದೇವಿಯನ್ನ ಭಜಿಸುತ್ತಾ ಬಾಳೆ ಕಂದನ್ನ ಕತ್ತರಿಸಿದ ನಂತರವೇ ದೇವಾಲಯದ ಬಾಗಿಲನ್ನ ತೆರೆಯುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಗರ್ಭಗುಡಿಯ ಬಾಗಿಲು ತೆರೆದ ಕೂಡಲೇ ಭಕ್ತರು ಹಾಸನಾಂಬೆಯ ದರ್ಶನ ಮಾಡಬಾರ್ದು ಅನ್ನೋ ನಿಯಮವಿದೆ. ಯಾಕೆಂದ್ರೆ ಇದರಿಂದ ಅಪಾಯವಾಗುವ ಸಾಧ್ಯತೆ ಇದೆಯಂತೆ. ಈ ಕಾರಣಕ್ಕಾಗಿ ದೃಷ್ಟಿ ನಿವಾರಣೆಗೆ ಬಾಳೆ ಮರವನ್ನ ಕಡಿದ ಬಳಿಕ ಮರುದಿನ ಭಕ್ತರಿಗೆ ಪ್ರವೇಶವನ್ನ ನೀಡಲಾಗುತ್ತೆ. ಇನ್ನು ಮೊದಲನೇ ದಿನ ಹಾಸನಾಂಬೆಗೆ ಯಾವುದೇ ರೀತಿಯ ಅಲಂಕಾರ ಮಾಡಲಾಗಲ್ಲ. ಎರಡನೇ ದಿನ ದೇವಿಯ ಆಭರಣ ವಸ್ತ್ರಗಳನ್ನು ಜಿಲ್ಲಾ ಖಜಾನೆಯಿಂದ ಪಲ್ಲಕ್ಕಿಯೊಂದಿಗೆ ದೇವಾಲಯಕ್ಕೆ ತಂದು ತಾಯಿಯನ್ನ ಅಲಂಕರಿಸಿ ಪೂಜೆ ಮಾಡಿ ನೈವೇದ್ಯವನ್ನ ಅರ್ಪಿಸಲಾಗುತ್ತೆ. ದೇವಿಯ ವಸ್ತ್ರಗಳನ್ನ ಹುಣಸಿನ ಕೆರೆಯಲ್ಲಿರುವ ಮಡಿವಾಳರು ಒಗೆದು ನಂತರ ಪುರೋಹಿತರು ಮಡಿಯಲ್ಲಿ ಅಮ್ಮನವರ ಮೀಸಲು ಮನೆಯಲ್ಲಿ ನಮಸ್ಕರಿಸಿ ಇಡ್ತಾರೆ. ಇನ್ನು ಇಲ್ಲಿನ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಹಲವಾರು ವಿಷಯಗಳು ಇವೆ. ಪುರಾಣದ ಪ್ರಕಾರ ಹಿಂದೆ ಸಪ್ತ ಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಇವರು ವಿಹರಿಸುತ್ತಾ ದಕ್ಷಿಣ ಭಾರತಕ್ಕೆ ಬಂದ್ರಂತೆ. ಈ ವೇಳೆ ಹಾಸನದ ಸೊಬಗನ್ನ ಕಂಡು ಇಲ್ಲೇ ನೆಲೆಸ್ಬೇಕು ಅಂತ ನಿರ್ಧರಿಸಿದ್ರಂತೆ. ಇಲ್ಲೇ ನೆಲೆಸಿರೋ ಹಾಸನಾಂಬೆಯ ಪವಾಡಗಳು ಈಕೆಯ ಭಕ್ತರ ಕಷ್ಟಗಳನ್ನ ಪರಿಹರಿಸೋ ರೀತಿಯೇ ವಿಭಿನ್ನ. ಒಂದಲ್ಲ ಒಂದು ರೂಪದಲ್ಲಿ ಬಂದು ವರ ನೀಡ್ತಾಳೆ ಅನ್ನೋದು ನಂಬಿಕೆ. ಯಾರು ಭಕ್ತಿಯಿಂದಲೇ ಆಗ್ಲಿ ಕಷ್ಟ ನೋವಿನಿಂದ ಅಮ್ಮ ಅಂತ ಕೂಗಿದ್ರೆ ಆ ಧ್ವನಿಗೆ ಓಗೊಟ್ಟು ಕಷ್ಟ ನಿವಾರಿಸಿ ಬಿಡ್ತಾಳಂತೆ. ಇದಕ್ಕೆ ಹಲವಾರು ಕತೆಗಳು ಇವೆ. ಅದರಲ್ಲಿ ಅತ್ಯಂತ ಮುಖ್ಯವಾಗಿ ಒಂದು ಕತೆ ಇದೆ. ಅದು ಏನು ಅಂದ್ರೆ, ನೂರಾರು ವರ್ಷಗಳ ಹಿಂದೆ ಇದೇ ದೇವಾಲಯದ ಪಕ್ಕದಲ್ಲಿ ಒಬ್ಬಳು ಹೆಣ್ಣು ಮಗಳು ಇದ್ಲಂತೆ. ಆಕೆಗೆ ಅತ್ತೆ ಸಾಕಷ್ಟು ಕಷ್ಟಗಳನ್ನ ನೀಡ್ತಾ ಇದ್ಲಂತೆ. ಇದರಿಂದ ಈ ಹೆಣ್ಮಗಳು ನಿತ್ಯ ಕಣ್ಣೀರಿಂದ ಕೈ ತೊಳಿತಾ ಇದ್ಲಂತೆ. ಮನೆಯಲ್ಲಿ ಇರೋಕಾಗ್ದೆ ಸಂಜೆ ಆಯ್ತು ಅಂದ್ರೆ ದೇವಸ್ಥಾನಕ್ಕೆ ಬಂದು ದೇವಿಯ ಬಳಿ ತನ್ನ ಕಷ್ಟವನ್ನ ಹೇಳ್ಕೊಳ್ತಾ ಆಕೆಯನ್ನೇ ಧ್ಯಾನಿಸುತ್ತಾ ಕುಳಿತು ಬಿಡ್ತಿದ್ಲಂತೆ. ಅದೊಂದು ದಿನ ಬಹಳ ಹೊತ್ತಾದ್ರೂ ದೇವಿಯನ್ನ ಧ್ಯಾನಿಸುತ್ತಾ ಆಕೆ ಕುಳಿತು ಬಿಟ್ಟಿದ್ಲಂತೆ.
ಎಷ್ಟೊತ್ತಾದ್ರೂ ಸೊಸೆ ಮನೆಗೆ ವಾಪಸ್ ಬರ್ದೇ ಇದ್ದಿದ್ರಿಂದ ತಾನೇ ಹುಡುಕಿಕೊಂಡು ಅತ್ತೆ ಬಂದ್ಲಂತೆ. ಈ ವೇಳೆ ಸೊಸೆ ಭಕ್ತಿಯಿಂದ ಮೈಮರೆತು ಕುಳಿತು ಬಿಟ್ಟಿರ್ತಾಳೆ. ಇದನ್ನ ನೋಡಿದ್ದೇ ಅತ್ತೆಗೆ ತುಂಬಾ ಕೋಪ ಬರುತ್ತೆ. ಹಿಂದೆ ಮುಂದೆ ನೋಡದೆ ಗಟ್ಟಿಯಾದ ವಸ್ತುವಿನಿಂದ ಸೊಸೆ ಮೇಲೆ ಹಲ್ಲೆ ನಡೆಸಿ ಬಿಟ್ಲು. ಇದರಿಂದ ನೋವು ತಡೆಯಲಾಗದ ಸೊಸೆ ನೋವಿನಿಂದ ಹಾಸನಾಂಬೆಯನ್ನ ಕೂಗಿಕೊಂಡಳಂತೆ. ಆಕೆಯ ಮೊರೆ ಆಲಿಸಿದ ದೇವಿ ಅವಳ ಮುಂದೆ ಪ್ರತ್ಯಕ್ಷಳಾಗಿ ಆಕೆಗೆ ತನ್ನ ಬಳಿಯೇ ಆಶ್ರಯ ನೀಡಲು ನಿರ್ಧಾರ ಮಾಡ್ತಾಳೆ. ಆಕೆಯನ್ನು ಕಲ್ಲಾಗಿಸಿ ದೇವಾಲಯದೊಳಗೆ ಇರಿಸಿಕೊಂಡು ಬಿಡ್ತಾಳಂತೆ. ಈ ಕಲ್ಲು ಪ್ರತಿ ವರ್ಷ ಕೊಂಚ ಕೊಂಚವೇ ದೇವಿಯ ಮುಂದಕ್ಕೆ ಚಲಿಸುತ್ತೆ ಅಂತ ಹೇಳಲಾಗುತ್ತೆ. ಆ ಕಲ್ಲು ಯಾವಾಗ ದೇವಿಯ ಪಾದಗಳನ್ನ ಮುಟ್ಟುತ್ತೋ ಆಗ ಕಲಿಯುಗವು ಅಂತ್ಯವಾಗುತ್ತಂತೆ. ನೋಡಿ, ತನ್ನ ಭಕ್ತಿಗೆ ಆದ ನೋವನ್ನ ಪರಿಹರಿಸಲು ಸಾಕ್ಷಾತ್ ದೇವಿಯೇ ಪ್ರತ್ಯಕ್ಷಳಾದ್ಲು. ತನ್ನ ಬಳಿಯೇ ಆಕೆಯನ್ನ ಇರಿಸ್ಕೊಂಡ್ಲು. ಇದೊಂದು ಕತೆ ಮಾತ್ರವಲ್ಲ, ಇಂತಹ ಲೆಕ್ಕವಿಲ್ಲದಷ್ಟು ಭಕ್ತರ ಕಷ್ಟಗಳನ್ನ ಈ ತಾಯಿ ಪರಿಹರಿಸಿದ್ದಾಳಂತೆ. ಇದು ಈಕೆ ದುಷ್ಟ ಶಿಕ್ಷಕಿ ಹಾಗೂ ಶಿಷ್ಟ ರಕ್ಷಕಿಯೂ ಹೌದು. ಇದಕ್ಕೊಂದು ಕಥೆಯೂ ಇದೆ. ಅದೇನು ಅಂದ್ರೆ, ಒಮ್ಮೆ ದರೋಡೆಕೋರರು ಈ ದೇಗುಲದ ದರೋಡೆಗೆ ಬಂದ್ರಂತೆ. ಬಂದವರು ಅಮ್ಮನವರ ಬಳಿ ಇದ್ದ ಅಪಾರವಾದ ನಗ ನಾಣ್ಯವನ್ನ ದೋಚಲು ಮುಂದಾದ್ರಂತೆ. ಆಗ ತಾಯಿ ಸಿಟ್ಟಿಗೊಳಗಾಗಿ ಅವರನ್ನ ಕಲ್ಲಾಗಿ ಮಾಡ್ಬಿಟ್ಲಂತೆ. ಇದ್ರಿಂದ ಈ ದೇವಾಲಯವನ್ನ ಕಲ್ಲಪ್ಪನ ಗುಡಿ ಅಂತಾನೂ ಕರೀತಾರೆ. ಇನ್ನು ದೇವಿ ದರೋಡೆಕೋರರನ್ನ ಕಲ್ಲಾಗಿ ಮಾಡಿದ್ರಿಂದ ಯಾವುದೇ ಕಳ್ಳಕಾಕರು ಮತ್ತೊಮ್ಮೆ ಈ ದೇಗುಲದ ಕಡೆಗೆ ತಿರುಗಿಯೂ ನೋಡ್ಲಿಲ್ವಂತೆ. ಇನ್ನು ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದ್ರೆ ಇನ್ನಷ್ಟು ಕುತೂಹಲಕಾರಿ ವಿಚಾರಗಳು ಇವೆ. ದೇವಾಲಯದ ಪ್ರವೇಶ ದ್ವಾರದಲ್ಲಿ ಕಂಡುಬರೋ ರಚನೆಯು ಸ್ಥಳೀಯವಾಗಿ ಸಿದ್ದೇಶ್ವರ ಅಂತ ಕರೆಯಲ್ಪಡೋ ಶಿವನಿಗೆ ಸಮರ್ಪಿತವಾಗಿದೆ. ಇದು ಸ್ವಯಂ ವ್ಯಕ್ತವಾದ ಲಿಂಗಕ್ಕೆ ಹೆಸರುವಾಸಿಯಾಗಿದೆ. ಒಂಬತ್ತು ತಲೆಯ ರಾವಣ ವೀಣೆಯನ್ನು ನುಡಿಸುವ ಕುತೂಹಲಕಾರಿ ವಿಗ್ರಹವೂ ಇಲ್ಲಿದೆ. ರಾವಣನ ಭಕ್ತ ಸ್ವಭಾವವನ್ನ ಗೌರವಿಸಿ ಪ್ರತಿ ಅಮಾವಾಸ್ಯೆಯ ದಿನ ಜನರು ದೇವಾಲಯದಲ್ಲಿ ಸೇರುತ್ತಾರೆ. ದೀಪಾವಳಿಯಲ್ಲಿ ಹಾಸನಾಂಬ ದೇವಸ್ಥಾನದ ಮುಕ್ತಾಯದ ದಿನದಂದು ವಾರ್ಷಿಕ ರಥೋತ್ಸವವೂ ನಡೆಯುತ್ತೆ. ಇನ್ನು ಐತಿಹಾಸಿಕ ಕಥೆ ಏನಿದೆ ಅನ್ನೋದನ್ನ ನಿಮ್ಗೆ ಹೇಳ್ತೀವಿ ನೋಡಿ. ಹಾಸನ ಚೋಳರಸರ ಅಧಿಪತಿಯಾದ ಬುಕ್ಕನಾಯಕ ಮತ್ತು ಅವರ ವಂಶಸ್ಥರಾದ ಹೊಯ್ಸಳರಿಗೆ ಸೇರಿತ್ತು. ಅದಕ್ಕೂ ಮೊದಲು ಗಂಗರ ಆಡಳಿತಕ್ಕೆ ಒಳಪಟ್ಟಿತ್ತು. ಬುಕ್ಕನಾಯಕನ ನಂತರ ಹನ್ನೆರಡನೆಯ ಶತಮಾನದಲ್ಲಿ ಕೃಷ್ಣಪ್ಪ ನಾಯಕ ಅನ್ನೋ ಪಾಳೆಗಾರನಿಗೆ ಇದು ಸೇರಿತ್ತು. ಹೀಗೆ ಕೃಷ್ಣಪ್ಪ ನಾಯಕ ಆಡಳಿತ ನಡೆಸುವಾಗ ಒಮ್ಮೆ ಕೃಷ್ಣಪ್ಪ ನಾಯಕ ಪ್ರಯಾಣ ಹೊರಟಿರ್ತಾನೆ. ಆಗ ಮೊಲವೊಂದು ಅಡ್ಡ ಬಂದು ಪಟ್ಟಣವನ್ನ ಪ್ರವೇಶ ಮಾಡ್ತು. ಈ ಅಪಶಕುನದಿಂದ ನಾಯಕನು ನೊಂದುಕೊಳ್ತಾನೆ. ಆಗ ಅವನಿಗೆ ಹಾಸನಾಂಬೆ ಪ್ರತ್ಯಕ್ಷಳಾಗಿ, ಮಗು, ಖಿನ್ನ ಮನಸ್ಸನ್ನ ಬಿಡು, ಈ ಸ್ಥಳದಲ್ಲಿ ಕೋಟೆಯನ್ನು ಕಟ್ಟು ಅಂತ ಆಜ್ಞೆ ಮಾಡಿದ್ಲಂತೆ. ಇದರಿಂದ ಕೋಟೆಯನ್ನ ಕಟ್ಟಿದ ಕೃಷ್ಣಪ್ಪ ನಾಯಕನು ಒಂದು ಕೋಟೆಯನ್ನು ಕಟ್ಟಿ ಅದಕ್ಕೆ ಹಾಸನಾಂಬೆ ಅಂತ ಹೆಸರಿಟ್ಟ. ಹಾಸನ ತಾಲೂಕಿನ ಕುದುರುಗುಂಡಿ ಗ್ರಾಮದಲ್ಲಿರೋ ಕ್ರಿಸ್ತಶಕ ಸಾವಿರದ ನೂರ ನಲವತ್ತರ ವೀರಗಲ್ಲಿನ ಶಿಲಾಶಾಸನದಲ್ಲಿ ಇದನ್ನ ವಿವರಿಸಲಾಗಿದೆ. ಇನ್ನೂ ಒಂದು ಕಥೆಯ ಪ್ರಕಾರ ಹಾಸನದಲ್ಲಿ ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರು ವಾಸವಿದ್ದರು. ಇಲ್ಲಿನ ದೇವತೆಯನ್ನ ಹಸನ್ ಬಿ ಅಂತ ಕರಿತಾ ಇದ್ರು. ಈಕೆ ಮುಸ್ಲಿಂ ದೇವತೆಯು ಇರಬಹುದು ಅಂತ ಹೇಳಲಾಗುತ್ತೆ. ಇವರು ಹೇಳುವಂತೆ ಸೊಸೆಗೆ ಕಿರುಕುಳ ಕೊಡ್ತಾ ಇದ್ದ ಅತ್ತೆಯ ಕಾಟವನ್ನ ತಡೆಯುವುದಕ್ಕೆ ಆಗದೆ ಸೊಸೆಯೊಬ್ಳು ದೇವಾಲಯದೊಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಅಲ್ಲೇ ಲೀನವಾಗಿ ಹೋದ್ಲಂತೆ. ನಂತರ ಒಂದು ವರ್ಷದ ಬಳಿಕ ಬಾಗಿಲು ತೆರೆದರೆ ಅವಳ ಸುತ್ತಲೂ ಹುತ್ತ ಬೆಳೆದಿತ್ತಂತೆ. ಜೊತೆಗೆ ಒಂದು ದೀಪ ಸಹ ಉರಿಯುತ್ತಿತ್ತಂತೆ. ಹೀಗೆ ದೇವತೆಯಾದವಳೇ ಹಸನ್. ಈ ಹಸನ್ ಬಿ ಸಮಾಧಿ ಒಳಗಡೆ ಇದೆ ಅಂತ ನಂಬಿಕೆ ಇದೆ. ಈ ಹಸನ್ ಬಿ ಎಂಬ ಪದ ಕಾಲ ಕಳೆದಂತೆ ಹಾಸನ್ ಬಿ, ಹಸನ್ ಬಿ, ಹಾಸನಾಂಬೆ ಅಂತ ಆಗಿರಬಹುದು ಅಂತ ಹೇಳಲಾಗುತ್ತೆ. ಇಂಥ ಅನೇಕ ಕಥೆಗಳು ಇದ್ರೂ ದೇವತೆ ಹಾಗೂ ದೇವತೆಯ ಶಕ್ತಿ ಮಾತ್ರ ಅಪಾರ. ಇದೀಗ ಈ ದೇವಿ ನೆಲೆಸಿರೋ ದೇವಸ್ಥಾನದ ಬಾಗಿಲನ್ನೇ ತೆರೆಯಲಾಗಿದೆ. ಭಕ್ತರು ತಾಯಿಯ ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ. ಬಲಿಪಾಡ್ಯಮಿಯಂದು ತುಪ್ಪದ ದೀಪವನ್ನು ಬೆಳಗಿಸಿ ಹಾಸನಾಂಬೆಯ ಗರ್ಭಗುಡಿಯೊಳಗೆ ಇಡಲಾಗುತ್ತೆ. ಹೂವು ಹಾಗೂ ಅನ್ನವನ್ನ ನೈವೇದ್ಯವಾಗಿ ಇಡಲಾಗುತ್ತೆ. ಪವಾಡವೆಂದರೆ ಮುಂದಿನ ವರ್ಷ ಬಾಗಿಲು ತೆರೆಯುವವರೆಗೂ ದೀಪ ಉರಿಯುತ್ತಲೇ ಇದ್ದು ಹೂಗಳು ತಾಜವಾಗಿಯೇ ಇರುತ್ತವೆ ಹಾಗೂ ಪ್ರಸಾದವೂ ಕೂಡ ಹಾಳಾಗದೆ ಇರುತ್ತೆ ಅನ್ನೋದು ನಂಬಿಕೆ. ಇದರ ಬಗ್ಗೆ ಅನೇಕರು ಅನೇಕ ರೀತಿಯಾಗಿ ಏನೇನೋ ಹೇಳ್ತಾರೆ. ಆದ್ರೆ ಯಾರು ಏನೇ ಹೇಳಿದ್ರೂ ಹಾಸನಾಂಬೆಯನ್ನ ಪೂಜಿಸೋ ಆರಾಧಿಸೋ ಭಕ್ತರಿಗೇನೂ ಕಮ್ಮಿ ಇಲ್ಲ.